ಸಿಎಂ ಕುರ್ಚಿ ಬದಲಾವಣೆ ಬಹಳ ಚರ್ಚೆ ಆಗ್ತಾ ಇದೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಹೊಸ ಸೂಟು ಬೂಟು ಹೊಲ್ಸ್ಕೊಂಡು ಸಿಎಂ ಕುರ್ಚಿ ಬದಲಾವಣೆ ಆಗುತ್ತೆ ಕಾಯ್ತಾ ಇದ್ದಾರೆ. ಏನ್ ಹೇಳ್ತೀರಿ?
ಯಾರು ಮಾಧ್ಯಮದಲ್ಲೇ ಹೊಲ್ಸ್ಕೊಟ್ಟಂಗೆ ಕಾಣ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಹೊಲ್ಸ್ಕೊಂಡು
ಮತ್ತು ಈಗ ನಿಮ್ಮ ಮಾಧ್ಯಮದಲ್ಲೇ ಸೃಷ್ಟಿಯಾಗಿರೋದು, ಆ ಥರ ಯಾವುದೂ ಇಲ್ಲ. ನಿನ್ನೆನೂ ನಾನು ಕೊಪ್ಪಳದಲ್ಲೂ ಹೇಳಿದ್ದೀನಿ, ಹುಬ್ಳಿದಲ್ಲೂ ಹೇಳಿದ್ದೀನಿ. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಖಾಲಿ ಇದ್ದರೆ ಮಾತ್ರ ಚರ್ಚೆ ಮಾಡಬೇಕಿಲ್ಲ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಈ ಇಪ್ಪತ್ತೆಂಟು ಈ ಇಪ್ಪತ್ತೆಂಟವರೆಗೂ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿ ಇರ್ತಾರೆ ಅಂತ ನಿನ್ನೆನೂ ಹೇಳಿದ್ದೀನಿ ನಾನು, ನಿನ್ನೆನೂ ಹೇಳಿದ್ದೀನಿ.
ಸರ್, ಈಗ ಮಾಧ್ಯಮದವ್ರು ದಣಿಬಾರ್ದು, ನೀವು ಸುಮ್ಮನಿರಿ, ನಮ್ಗೆ ಏನು ಒಪ್ಪಂದ ಆಗಿದೆ ಗೊತ್ತಿದೆ ಅಂತ ಹೇಳ್ತಾ ಇದಾರೆ.
ಆಮೇಲೆ ಯಾರು ಹೇಳ್ತಾರೆ?
ಯಾರು?
ಹಾಂ, ಯಾ ನಿಮ್ಗೆ ಹೇಳಿದಾರ?
ಸಿದ್ದರಾಮಯ್ಯನವರು, ಅದು ಡಿ ಕೆ ಶಿವಕುಮಾರ್ ಅವರು. ಅಂದ್ರೆ ಎರಡೂವರೆ ವರ್ಷ ಏನು ಒಪ್ಪಂದ ಆಗಿತ್ತು ಮಾಧ್ಯಮದ ಮುಂದೆ ಹೇಳಿರೋದು, ಏನು ಒಪ್ಪಂದ ಆಗಿತ್ತು ಸರ್?
ಏ ಈಗ ಯಾವ ಒಪ್ಪಂದನೂ ಆಗಲಿಲ್ಲ, ಯಾವ ಒಪ್ಪಂದನೂ ಆಗಲಿಲ್ಲ. ಸಿದ್ದರಾಮಯ್ಯ ಅವರು ಈ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಿರ್ಧಾರ ಮಾಡಬೇಕಾಗಿದ್ದು ಯಾರು? ಹೈಕಮಾಂಡ್. ನಾವೆಲ್ಲ ಪಕ್ಷನ ಶಿಸ್ತಿನ ಸಿಪಾಯಿ ನಾವು. ಹೈಕಮಾಂಡ್ ಗೆರೆ ಹಾಕಿದ್ರೆ ನಾವು ಗೆರೆ ದಾಟಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ಹ್ಞೂ
ಸರ್, ಈಗ ಮುಸ್ಲಿಂ ಪ್ರಭಾವಿ ನಾಯಕರು ನೀವು, ನಿಮಗೆ ಡಿ ಸಿ ಎಂ ಹುದ್ದೆ ಕೊಡಬೇಕು ಅನ್ನುವಂತ ಚರ್ಚೆ ನಡೀತಾ ಇದೆ, ಆಕಾಂಕ್ಷಿಗಳು ಒತ್ತಾಯ ಮಾಡ್ತಾ ಇದ್ದಾರೆ.
ರೀ, ನಾನು ಹೇಳಿ ನಾನು ಹೇಳಿಲ್ವಾ? ನಾನು ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ, ಆಸೆನೂ ಇಟ್ಕೊಂಡಿದ್ದಾರೆ, ಸಹಜ ಅದು.
ಹಾ, ಹೈಕಮಾಂಡ್ ಅಲ್ಲ, ಅವ್ರು ಹೈಕಮಾಂಡ್ ಕೊಟ್ರೆ ನಿಭಾಯಿಸುವಷ್ಟು ಇದು ಇದೆ ಅಂತ ಹೇಳ್ತೀರಾ?
ಅಂದರೆ ಮಾಡೋರು ಯಾರು? ಮತ್ತು ನಮ್ಮ ಹೈಕಮಾಂಡ್ ಏನು ಕೊಟ್ಟರು ನಾವು ನಿಭಾಯಿಸಿ ಕೇಳಿಲ್ಲಿ. ಅದ್ರ ಜೊತೆಯಲ್ಲಿ ನಾನು ನಿಮ್ಮ ಇನ್ನೊಂದು ಮಾತು, ನಾನು ಹುಬ್ಳಿಯಲ್ಲಿ ಈಗ ನನ್ನ ಪಕ್ಷನ ಶಿಸ್ತಿನ ಸಿಪಾಯಿ, ನನಗೆ ಎರಡೂವರೆ ವರ್ಷ ಅವ್ ಮಂತ್ರಿಯಾಗಿ ಅವಕಾಶ ಮಾಡಿಕೊಟ್ಟಿದ್ರು.
ಹೇಳಿ.
ಇಲ್ಲಪ್ಪ ನೀನು ಪ ಪಕ್ಷದ ಕೆಲಸ ಮಾಡೋರು, ಅದಕ್ಕೂ ಸಿದ್ಧ ನಾನು.
ನೀವು ಡಿ ಸಿ ಎಂ ಆಗುವಂತವ್ರು ಆಗ್ತೀರಿ.
ನಾ ನಾನೇ ನಾನು ಮಂತ್ರಿ ಸ್ಥಾನ ಬಿಟ್ಟು ಪಕ್ಷಕ್ಕೆ ಕೆಲಸ ಮಾಡೋ ಅದಕ್ಕೂ ಸಿದ್ಧ ನಾನು.
ಸರ್, ಫ್ಲಡ್ನಲ್ಲಿ ಮನೆ ಬಿದ್ದಂತ ಫ್ಲಡ್ನಲ್ಲಿ ಮನೆ ಬಿದ್ದಂತ ಮನೆಗಳು ಇನ್ನೂ ಕೂಡ ಪರಿಹಾರ ಆಗಿಲ್ಲ ಸರ್.
ಹಾಂ ಹಾಂ ಇಲ್ಲ, ಪರಿಹಾರ ಕೊಡ್ತಾ ಇದ್ದೀವಿ. ಈಗ ಒಂದು ಹಂತದ ದುಡ್ಡು ಬಂದಿದೆ, ನೂರ ನಲ್ವತ್ತು ಕೋಟಿ ಬಂದಿದೆ. ಹಂತ ಹಂತ ಎಲ್ಲ ಜಿಲ್ಲೆಗೆ ದುಡ್ಡು ಕೊಡ್ತಾ ಇದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.